ಇನ್ನೊಂಚೂರು ಹಾಕ್ಲೇನ್ರಿ ಅನ್ನ ಸರ್?
ಏ ಬೇಡ ಬೇಡ, ಮತ್ತು ರೊಟ್ಟಿನೂ ತಿಂದೆ, ಮ್ಯಾಗ ಒಂಚೂರು ಅನ್ನ ಉಣ್ಣು ಅಂದಿದ್ದಕ್ಕೆ ಹಾಕಿಸ್ಕೊಂಡೆ. ಇಲ್ಲ ತಂದ್ರೆ ರೊಟ್ಟಿ ಮ್ಯಾಗ ಸಾಕಾಗಿತ್ತದು. ಮಾಡೇನು ಅಂದಿದ್ದಕ್ಕೆ ಒಂಚೂರು ಹಾಕಿಸ್ಕೊಂಡೆ. ಬಿಟ್ಟಾರಂತನ ವೈನಿಯರು?
ಹ್ಞೂ ರೀ, ಬಿಟ್ಟಾರಂತ. ಬಸ್ ಸಿಕ್ಕೈತಂತ ಫೋನ್ ಹಚ್ಚಿದ್ದೆ, ಬರಾತಾರಂತ್ರಿ. ಅಣ್ಣ ಬರಾಕತ್ತಿಲ್ಲಂತ, ಹೊಲದ ಸುಗ್ಗಿ ನಡ್ದತ್ತಲ್ಲ ಈಗ ಹೆಸರಿಂದ, ಅದಕ್ಕೆ ವಲ್ಲೆ ಅಂತಂದ್ರ. ಮತ್ತೆ ನಿನ್ನೆ ಬಾ ಬಾ ಅಂತಂದೆ ರೀ ನಾನು. ಇಲ್ವಾ ಹಿಂಗೈತಿ, ಆಳ್ ಮ್ಯಾಗ ಹೆಂಗೆ ಬಿಡುದು, ಮತ್ತೆ ಒಂದಿನ ಬಂದು ಬೆಟ್ಟೆ ಹೋಗಿನಾಳ ಅಂತ ಹೇಳ್ಯಾರ ಅಣ್ಣ.
ಹೌದು, ಮತ್ತು ಹೊಲದೊಂದು ಕೆಲಸ ಬಿಟ್ಟು ಬರುವಂಗಿಲ್ಲ. ಆ ಕಡೆ ಒಂದು ಲಕ್ಷ, ಈ ಕಡೆ ಒಂದು ಲಕ್ಷ ಆಕತಿ. ಆತ ಹೊತ್ತ ಹೊಸರಿನ ಸುಗ್ಗಿ ಇಲ್ಲಿದ್ದು ಮುಗೀತಂದ್ರೆ ಊರಿಗೆ ಹೋಗ್ಬರಿ ಅಂತ ನೀನು.
ಹ್ಞೂ ರೀ. ಅಪ್ಪ ಫೋನ್ ಹಚ್ಚಿದ್ನಾನ, ಬರ್ತಾನಂತಾನೆ ಹೆಂಗೆ ಇವತ್ತು?
ಹ್ಞೂ, ಹಚ್ಚಿದ್ದ. ಇದನ್ನ ನಾಳೆ ಬೆಳಗ್ಗೆ ಬರ್ತಾನಂತ.
ಹೌದನ್ರಿ, ಆತ್ ಬಿಡ್ರಿ, ಇದ್ದಂಗೆ ಆಗಂಗಿಲ್ಲ ಏನಿಲ್ಲ. ಹುಡುಗ ಬಾ ಅಂತ ಹೇಳ್ತೀನಿ ಇವತ್ತು. ಅವನದು ಮತ್ತೆ ಏನ್ರ ಕೆಲಸ ಕಾಲೇಜಿಂದ ಏನ್ರ ಇರ್ತಾವ ಪಾಪ, ನಮಗಾರ ಏನು ಗೊತ್ತಾಕತಿ. ಬರೋಲಕ್ ಬಿಡು, ಹವಾರ ಬಂದು ಏನೋ ಬೆಟ್ಟೆಗೆ ದೊಡ್ಡ ಆಕತೆ, ನಡೀತೈತಿ ಬೆಟ್ಟರ ಆದ್ರೆ ಸಾಕು.
ಓ, ಫೋನ್ ಹಚ್ಚಿದ್ಲನ, ಆರಾಮದ ಅಂತ?
ಹ್ಞೂ ರೀ, ಹಚ್ಚಿದ್ರ ಆರಾಮದಾರಂತ ಅವ್ರು. ನಿಮ್ಮ ಮೈನಿಯರ್ ಬಂದ್ರನವ ಅಂತಂದು ಕೇಳಕ್ಕೆ ಹಚ್ಚಿದ್ನ್ಯಾ ಅಂತಂದ್ರೆ, ಇಲ್ರಿ ಹಿಂಗೆ ಶ್ರಾವಣ ಕಡೆ ಸೋಮವಾರ ಸಂಬಂಧ ಬಿಟ್ರ ಅವ್ರು, ಮತ್ತೆ ಇವತ್ತು ಬರಾತಾರ ಅಂತ ಅಂದೆ. ಆತ ವಾಂಗಾರ ಅಂತಂದು ಇದು ಮಾಡಿದ್ರಿ. ಈಗ ಟೇಬಲ್ ಮ್ಯಾಗ ಐತೆ ನೋಡಿ, ಎಲ್ಲಿ ಇಡ್ಕಿದೆ ಅಲ್ಲೇ ಇಡ್ರಿ ಹಾಕೊಂಡು. ಈಗ ಮತ್ತೆ ಅನ್ನಾರ ಅದು ಹಾಕೋತಾರ, ಮತ್ತೆ ಒಳಗೆ ಇಡ್ಬೇಡ್ರಿ, ಸಿಗುದಿಲ್ಲ.
ಹ್ಞೂ, ಆತಾಳ. ಬರ್ಲೇನ ಹಂಗಾರೆ? ಹೊಲಕ್ಕೆ ಹೋಗಿ ಬರ್ತೇನಿ. ಸಂಜೆ ಮುಂದೆ ಬೆಟ್ಟ ಕರ್ ತಗೊಂಗಾರ ವೈನಿಯರು ಅವ್ರು.
ಹ್ಞೂ ರೀ, ಅವ್ರೇನು ಮಧ್ಯಾಹ್ನ ತಿರ್ಗಿ ಬರ್ತಾರ. ಇದು ಅಡುಗೆ ಮಾಡ್ಬೇಕಂದ್ವಿ ರೀ ಅವ್ರಿಗೆ, ಬಿಸಿದ ಏನಾರ ಮತ್ತು ಅವರು ಒಪ್ಪತ್ತಂತ ನಾಷ್ಟ ಅಷ್ಟು ಮಾಡ್ತೇವೆ ರೀ, ರಾತ್ರಿ ಬಿಸಿದ ಅಡುಗೆ ಮಾಡ್ತೇವೆ.
ಆತಾಳ, ಏನ್ರ ತರೋದೈತನ? ಕಾಯಿಪಲ್ಯ ಅದೇನ್ರ ತೊಂಬರ್ಬೇಕನ ಹೇಳ್ರಿ. ತರೋದಿದ್ರೆ ಫೋನ್ ಮಾಡಿರಿ, ಬರೋ ಮುಂದೆ ತರ್ತೇನೆ, ಅಲ್ಲೇ ರೋಡ್ ಕಡೆ ಇರ್ತೈತಲ್ಲ.
ಏನಿಲ್ಲ ಅಲ್ರಿ, ಎಲ್ಲ ಕಾಯಿಪಲ್ಯ ಐತೆ, ಏನು ಬೇಡ, ಮತ್ತೆ ನಾ ಬೇಕಂತ ಹೇಳ್ತೇವೆ ಅಲ್ರಿ.
ಆತು ಹಂಗಾರೆ, ಬರ್ಲೇ ನಾನು?
ಹ್ಞೂ ರೀ, ಹೋಗ್ಬರ್ರಿ. ಏನೇವು ಹಾಲು ಕಾಯವಲ್ಲ ನೋಡಿ, ಎಷ್ಟೊತ್ತಿಟ್ಟು ಹಿಂಗೆ ಎದಕ್ಕಾರ ಹೊರಗೆ ಹೋಗಿರ್ತೀವಿ, ಬಸ್ಸನ್ನು ಹೋಗಿರ್ತಾವೆ, ಕುಂತ ಕಾಸಾಕತ್ರ ದೊಡ್ಡ ಕಾಯೋದಲ್ಲ ಹಾಲು. ಏನು ಕಡ ಆತತ್ವ ಅಕ್ಕ, ಹಿಂಗೆ ಅರ್ಬಿ ತೆಗಿತೀವಿ ನಿಂದಿರ್ತೈತಿ, ಮತ್ತೆ ಹಿಂಗೆ ಹಾಕೋ ಕೂದ್ಲೆ ಸಣ್ಣ ಚಲೋ ಆಗೈತಿ ಮಳಿ. ರೋಲ ಕೂಡ ಏನಿಲ್ಲ, ಏನು ಜೋರ್ ಮಳಿ ಇಲ್ಲ ಏನಿಲ್ಲ, ನೀರು ಬಸ್ಸಲ್ಲಿ ತಡಿ ಹೊಳ ಮಳ ಪಾಪ ಇಟ್ಟಂತ ತೆಗೆದು ಹಾಕೋದು ಮಾಡ್ತಿ. ಇಲ್ಲ ಕಚವನೆ ಹಾಕಿದ್ವಿ ಅಕ್ಕ, ಇನ್ನೆಲ್ಲಿ ಹೊಳ್ಳೆ ಹಾಕೋದು ಬೇಡ, ಮತ್ತೆ ಸುಮ್ಮನೆ ಜೋರ್ ಮಳಿ ಬಂದ್ರೆ ಮತ್ತೆ ನೀರೆಲ್ಲ ಜಲ್ಲನ ಬಸ್ತಾವ, ಮತ್ತೆ ನೀರು ಹಿಡಿತಾವು. ಹ್ಞೂ ಆತ. ನಾಷ್ಟ ಏನು ಮಾಡೋದನಿಲ್ಲ ಹೇಳಿಲ್ಲ ನೀನು. ಶಾಂಗು ಬಿಟ್ಟು ಮಾಡ್ಬಿಡ್ತು ಅಕ್ಕ ಬಿಷೇದ್, ಎಲ್ಲಾರ ಮನ್ಯಾಗ ಜೀವದಾರ, ಮತ್ತೆ ಇವರು ಉಂಡು ಹೋದ್ರೆ ಮಾವಾರ ಉಂಡು ಹೋದ್ರೆ ನಾ ಅಷ್ಟ ಹೆಣ್ಮಕ್ಳೆಲ್ಲ ಶಾಂಗಿ ಬಿಟ್ಟು ಮಾಡ್ಕೊಂತ ಅಕ್ಕ. ಹ್ಞೂ ಆತೋ ಹಂಗಾರ ಶಾಂಗಿ ಪಿಟ್ಟ ಮಾಡೋಣ ಅಂತ ಮಾಡ್ತೇನೆ ನಾನು. ಇದು ಫೋನ್ ಹಚ್ಚಿದ್ದೆ ಅವ್ರಿಗೆ ಎಲ್ಲದ್ರಂತ ಬರಾತಾರಂತಕ್ಕ. ಆತ ಇನ್ನೇನು ಬರ್ತೇವೆ, ಇನ್ನು ಊರು ಸಮೀಪದೇವಿ ಅಂತಂದ್ರೆ. ಹೌದನ ಆತ. ಹೊರಗೆ ಬಕೆಟ್ನಾಗ ನೀರು ಅದು ತುಂಬಿಡ್ಬೇಕು, ಯಾಕಂದ್ರೆ ತಗೊಂಬರ್ತಾರ ಒಳಗೆ. ಇಟ್ಟೇನ ಯಾಕೆ ಇಟ್ಟೈತ ಬನ್ಯಾಕ. ನಡಿ ಹಂಗಾರಲ್ಲೇ ಹೊರಗೆ ಹೋಗುನು, ಹಾಲು ಕಾಯ್ಸ್ತಕ್ಕೆ ಬರ್ತೇನೆ ನಾನು. ಹ್ಞೂ ಆಯ್ತು ಬಾ ಕಾರ್, ನಡಿ ಅಲ್ಲೇ ಹೊರಗೆ ಹೋಗುನು. ತುಳಸಿ ಗಿಡಕ್ಕೋಸ ನೀರು ಹಾಕಂತ ಹೇಳಿ ಲಕ್ಷ್ಮಿ ಹಾಕೇ ಇಲ್ಲ ನೋಡು, ಹಾಕ್ಬೇಕೋಸ ನೀರು ತಂದು ಮತ್ತೆ ಎಲಿ ಒಣಗಿ ಬಿಡ್ತಾವ ಚಂದ ನೀರು ಅದು ಹಾಕ್ಲಿಲ್ಲ ಅಂದ್ರೆ. ಎಷ್ಟೊತ್ತು ಬಂದಿದ್ರೆ ವೈನಿ ಯಾರು ಇನ್ನೂ ಬರಲಿಲ್ಲ? ಏ ವೈನಿ ಯಾರು ಬಂದ್ರೆ ಬರ್ರಿ ವೈನಿ. ಆರಾಮದಿರಾ ವೈನಿ? ಆರಾಮದಿ ಅವರತ್ನ? ಹ್ಞೂ ಆರಾಮದೇವಿ. ಏನು ಬಸ್ ಗದ್ಲವ ಕಮಲ, ಎಲ್ಲಾರ ಜಗ್ಗ ಬಸ್ ಗದ್ಲಕ್ಕೆ ಎರಡು ಬಸ್ ಬಿಟ್ಟಿವಿ ನೋಡು. ಆರಾಮದೇವತಿ, ನೀವು ಆರಾಮದಿರಾ?
ನಾವು ಆರಾಮದೇವಿ. ನಿಮ್ದ ಅದೇ ಕಾಯ್ಕೊಂತ ಕುಂತಿದ್ದೆ ನೋಡು, ಇಲ್ಲೇ ಹೊರಗೆ ಬಂದು ಕಾಯ್ಕೊಂತ ಕುಂತ ನಿಂತಿದ್ದೆ ನಾನೇ. ಎಷ್ಟೊತ್ತದ ಬರಲೇ ಇಲ್ಲ ಅನ್ನೋರಾಗ ಬಂದಿ ನೋಡು. ಆರಾಮದಾರ ಅನ್ನಾರದ? ಬರ್ರಿ ವೈನಿ, ನೀರು ಕೊಡ್ತೇನೆ ಬರ್ರಿ, ಕೈಕಾಲು ಮರ್ ತಗೊಂಬರ್ರಿ ಅಂತ ಬರ್ರಿ. ಬಾ ರತ್ನ. ಆರಾಮದಿರ ರೀ ವೈನಿ? ಆರಾಮದೇ ರತ್ನ? ಹ್ಞೂ ರೀ ಆರಾಮದೇವ್ರಿ, ನೀವು ಆರಾಮದಿರಿ? ಆರಾಮದೇವ. ನೀಲ ನೀ ಆರಾಮದೇವ? ಹ್ಞೂ ರೀ ವೈನಿ, ಬರ್ರಿ ವೈನಿ. ಚೀಲ ಕೊಡಲ್ರಿ ರತ್ನ, ನೀರು ತೋರಿ ವೈನಿ. ವೈನಿ ಬಾ ರತ್ನ, ಒಳ ಬಾವ. ಆ ಮಳಿ ಎಲ್ಲಿ ಮತ್ತೆ ಹಚ್ಚಿ ಕಟ್ಟಿತೈತೆ ಬಿಡು, ಮತ್ತೆ ಊರಿಗೆ ಹೋಗೋದು ಹೆಂಗ ನಾತಿದ್ವಿ ಹೊರ ಹೊರ ಬಾತ್ ನೋಡು ಕಮಲ. ರೀ ವೈನಿ, ನಾವು ಹಂಗ ನಾತಿದ್ವಿ, ಊರಾಗಿಂದ ಬರ್ತಾರ ಇದೇನು ಅಯ್ಯೋ ಮಳಿ ಮತ್ತೆ ಪಾಪ ಬರುವವ್ರು ಹೆಂಗ್ ಬರ್ಬೇಕು ನೋಡು ಅಂತಂದ್ ಅದನ್ನ ನಮ್ಮ ಅನ್ನಕತ್ತಿದ್ವಿ. ನೀಲ ಸಣ್ಣಗೈತ್ ಬಿಡಕ್ಕ, ಜಿಟಿ ಜಿಟಿ ಏನಂತದ ದೊಡ್ಡ ಮಳಿ ಏನು ಆಗೋಂಗಿಲ್ಲ, ಮಳಿಗೇನು ಸಿಗುದಿಲ್ಲ ಅಂತ ಅನ್ಲ ವೈನಿ. ಇಡೀ ರತ್ನ ನೀರು. ಇಲ್ಲದ ಯಾವ ಲಕ್ಷ್ಮಿ? ಏ ಏ ಶರ್ಗೊಂಡ್ ಕುಂತಿದ್ಲ, ಬರ್ತೇನಂದ್ ಇನ್ನೂ ಬರವಲ್ರ ಅವ್ರು, ಬರೋದಿಲ್ಲ ಅಂತಾನೆ, ಬರ್ಲಿಕ್ಕಂದ್ರ ನೋಡ ಹತ್ತಿ ಮಾತಾಡೋದೇ ಇಲ್ಲ ಅಂತೇಳಿ ನನ್ನ ಜೊತೆ ಹಾಕ್ಯಾಡಕತ್ತಿದ್ಲೆ. ಬರ್ರಿ ಒಳಗದ ಬರ್ರಿ ಬರ್ರಿ ವೈನಿ. ಬಾ ರತ್ನ. ಅತ್ತಿ ಆರಾಮದಿಯಾ? ಬಾರ ಲಕ್ಷ್ಮಿ, ಆರಾಮದೇವ, ನೀವು ಆರಾಮದಿರಾ? ಹ್ಞೂ ಐತಿ ಆರಾಮದೇವ ನೋಡು. ಮಾಮ ಬರ್ಲಿಲ್ಲ? ಯವ್ವ ಹೊಲ್ದ ಕೆಲಸ, ನೀನ ಬಾ ಅಲ್ಲೇ, ಜೀವನ ಸಾತಂತ ನೋಡಿ ಮಾಮ ಅಂತ ಬರ್ತೀನಿ ಹೋಗೋ ಮುಂದೆ. ಏ ನಾನು ಸುಟ್ಟಿ ಇಲ್ಲ ಅತ್ತಿ ಕಾಲೇಜಿಗೆ. ರತ್ನಾಕ ಅದಾಡುವ ಹೊರಗೆ ಅದಾಡ. ರತ್ನಾಕ ಆರಾಮದಿಯಾ? ಆರಾಮದೇ ಬಾ ಲಕ್ಷ್ಮಿ, ಆರಾಮದಿಯಾ? ಆತಿನ್ನ ಇಬ್ರು ಮಾತು ಮುಗಿದಿಲ್ಲ ಅವ್ರು ಇನ್ನ. ಏ ಯವ್ವ ಎಷ್ಟು ದಿನದ ಅದಾವೇನು ಮಾತವ್ರು, ಇನ್ ಚಲೋ ಮಾಡ್ತಾರ ಅದಾತ್ ಇದಾತ್ ಅಂತೇಳಿ. ನೀರು ಕುಡಿದ್ರ ವೈನಿ? ಹ್ಞೂ ಅಲ್ಲೇ ನೀಲ ತಂದು ಕೊಟ್ಟ ಪಡ್ಸಾಲೆ ಕುಂತಿದ್ದೆಲ್ಲ ಕುಡಿದ್ನ್ಯಾ. ಏ ಚಾ ಕುಡ್ದು ಹೋಗಿರಂತ ಬರ್ರಿ, ಚಾ ಕಿಟ್ಟ ರತ್ನ ಅತ್ತಿ. ಹ್ಞೂ ಬನ್ನಿ ಅವ. ಎಲ್ಲಾರು ಹೊರ ಬರ್ತಾರಂತಂದ್ರೆ ಇನ್ನೂ ಬಂದಿಲ್ಲ, ಬರ್ತಾರಂತನ ಇಲ್ಲ? ಬರ್ತಾರಂತ ವೈನಿ, ಅವರು ಊರ್ ಸಮೀಪದಾರಂತ, ಬರೋ ಹೊತ್ತಾಗೈತೆ ಅವರು ಈಗ. ಇಲ್ಲ ಅದು ಉಚ್ಬೇಕಿಲ್ಲವ ತಂದಿದ್ದದು. ಇರ್ಲಿ ತಡಿ ವೈನಿ, ಈಗ ಚಾ ಅದು ಕುಡಿದು ಅವರು ಬರ್ತಾರ, ಎರಡು ಒಮ್ಮೆ ಉಚ್ಚಿದ್ರತ್ತ ಚೀಲ ಅದು. ಸೋಸ್ಲೇನತ್ತಿ ಚಾನ? ಬೇಡವ, ಈಗ ಬಂದು ಕುಂದ್ರ, ನಾ ಎಲ್ಲ ಸೋಸ್ತೇನೆ. ಅಕ್ಕ ಅವರು ಬಂದ್ರೆ ಅಂದ್ರವ ಕೈಕಾಲ್ ಮರ ತಗೊಂಬಾ, ನೀವು ಚಾ ಕಿಟ್ಟೇನಿ. ಹ್ಞೂ ಅಕ್ಕ, ಕೈಕಾಲ್ ಮರ ತಗೊಂಬರಕತ್ತಾರಕ್ಕ. ಬಾ ರಮ್ಮೆ ಒಳ ಬಾ, ಯಾ ಒಳ ಬಾ ಬೇ ಅಕ್ಕ ಚಾ ಕಿಟ್ಟ ಕುಡಿನಂತಲ್ಲೇ ಬಾ ಒಳಗೆ. ಆರಾಮದಿರ ರೀ ಅವರೇ? ಹ್ಞೂ ಆರಾಮದೇ ನೋಡ್ಕಂಬ್ಲ. ಯಾವ ಬಂದ್ರಿ ಅಕ್ಕಾರ, ನೀವು ಆರಾಮದಿರ ರೀ? ಏ ಇನ್ನ ಇದೆ ಈಗ ಬಂದು ಕೈಕಾಲ್ ಮರ ತಗೊಂಡು ಚಾ ಕುಡಿ ಇಡ್ತೇನಲ್ಲ, ಇಲ್ಲೇ ಬಂದ್ಕೊಂತೀನಿ ನೋಡ್ರಿ. ಆರಾಮದಿರ ರೀ ನೀವು ರೀ? ಊರಾಗ ಆರಾಮದಾರ ಎಲ್ಲಾರು? ಹ್ಞೂ ರೀ ಎಲ್ಲಾರು ಆರಾಮದಾರ ನೋಡ್ರಿ. ಆರಾಮದಿರ ರೀ? ಆರಾಮ ಅಕ್ಕ? ಆರಾಮದೇ ಲಕ್ಷ್ಮಿ, ಆರಾಮದೇ ಅಪ್ಪಿ? ಹ್ಞೂ ಅಕ್ಕ ಆರಾಮದೇ ನೋಡ್ರಿ. ಆರಾಮದೇವ ರಮ್ಮ, ಭಾಳ ದಿನ ಆಗಿತ್ತು ಭೇಟಿನೇ ಆಗಿದ್ದಿಲ್ಲ. ಹ್ಞೂ ಅಕ್ಕ, ನೀವು ಭಾಳ ದಿನ ಆಗಿತ್ತು ಭೇಟಿ ಆಗಿದ್ದಿಲ್ಲ, ಆರಾಮದೇ ನೋಡಕ್ಕ ನಾವು. ಕುಂದ್ರ ಬಾವಿ ಬಾ ಬರ್ರಿ ಅವರೀತ ಬರ್ರಿ. ಎಲ್ಲಾರು ಕುಡಿಯವಲ್ಲ ಕೈ ಮನಿ ತುಂಬ್ತವಾಕ ನಮ್ದು. ಯವ್ವ ಇಬ್ರು ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಇಕ್ಕಿ ಲಕ್ಷ್ಮಿ ಕಾಲೇಜಿಗೆ ಹೋದ್ಲಂದ್ರೆ ಸಂಜೆ ಕರಿ ಇವತ್ತು ನೋಡ್ರಿ ಎಲ್ಲ ಮನಿ ತುಂಬ್ತ ನೋಡ್ ನಮ್ದು. ಎಲ್ಲಾರು ಇದ್ದಾಗ ಅಟ್ ಬರೋದಾವ, ಮತ್ ಪುಟ್ಟಕ್ಕನ ಒಂದಿನ ಇರೋದು ಹೋಗೋದು ಹಿಂಗ ಆಕಿತ್ತ. ಅದಕ್ಕೆ ಮತ್ತೆ ಬೇಡ ಬೇಡ ತಡಿ ಕಿತ್ಕೊಂಡು ಹೋಗಿ ಬಂದ್ರ ಆಕತಿ ಬೆಟ್ಟಾಕರ ಏನತ್ತಂದ್ರ ಮತ್ತೆ ಇದಾಗೋದಿಲ್ಲ ಅಂತ ಬಂದಿ ನೋಡ್ ನಾವು. ಎಲ್ಲ ಆತಾಡ್ದೇವರ, ಭಾಳ ದಿನ ಆಗಿತ್ತು ನೀವು ಬಂದಿದ್ದೇ ಇಲ್ಲ. ಆರಾಮದಾರ್ರಿ ಅಲ್ಲಿ ಅಪ್ಪಾರ ಅದೆಲ್ಲಾರು ಅಜ್ಜ ಅಮ್ಮಾರ್ರಿ ಎಲ್ಲಾರು ಆರಾಮದಾರ ನೋಡುವ. ನಿಮ್ಮ ಅಣ್ಣಾರ್ ಮಗಳೇನವ? ಹ್ಞೂ ರೀ ನಮ್ಮ ಅಣ್ಣಾರ್ ಮಗಳು ನೋಡ್ರಿ ಈಕೆ ರತ್ನ ಅಂತ ಹೇಳ್ರಿ ಈಕಿನ ಹೆಸರು. ಆರಾಮದಿರಿ? ನೀವು ಆರಾಮದೇ ನೋಡು. ನೋಡಿದ್ದೆ ಅಲ್ವಾ ಇವ ನೀನು ಯಾವಾಗ ನೋಡಿದ್ದೆ? ಒಳ ಎಲ್ಲಿ ಬೆಟ್ಟ ಆಗೋದೇ ಇಲ್ಲ, ನೀವು ಬಂದ ನಾವು ಬರೋದಲ್ಲ, ನಾವು ಬಂದ ನೀವು ಬರೋದಿಲ್ಲ. ಆರಾಮದೇವ ಅವಿ, ನೀವು ಆರಾಮದಿರಾ? ಹ್ಞೂ ರೀ ನಾವು ಆರಾಮದೇವ್ರಿ. ಹೊತ್ತಾತ್ರಿ ಅವರ ನೀವು ಬರೋದ್ರಿ.
ಹ್ಞೂ ನಾ ಕಮಲ, ಎಲ್ಲ ಮನ್ಯಾಗ ಮುಗಿಸ್ ಬರ್ಬೇಕಲ್ವಾ. ಇದನ್ನ ಇನ್ನೂ ಏನು ಅಡಿಗೆ ಪಡಿಗೆ ಏನು ಮಾಡಲಿಲ್ಲ ನಾವು. ಅವ್ರ ಆಚೆ ಕಡೆ ನಮ್ಮ ಅಕ್ಕಾರ, ನಮ್ಮ ದೊಡ್ಡ ಅಕ್ಕಾರ ಅದಾರಲ್ಲ, ಅವ್ರು ಇಲ್ಲೇ ಕೊಡ್ತೇವೆ ಬಿಡ್ರಿ, ಇದನ್ನ ಅತ್ತಿ ಮಾವನ ಇಲ್ಲೇ ಕಳಿಸ್ ಅಂತಂದ್ರೆ ಮತ್ತು ಅಜ್ಜ ಅಮ್ಮರ್ನ ಅಲ್ಲೇ ಬಿಟ್ಟು ಆಯ್ತಾ ಮತ್ತು ಇವರು ಹೊಲಕ್ಕೆ ಹೋದ್ರೆ ಮನೆ ಅಂದಾರ ಕೆಲಸ ಮುಗಿಸ್ ಬರ್ಬೇಕಲ್ವ ಯವ್ವ. ಹಂಗಾಗಿ ದನದ ಒಂದು ಚಾಕ್ರಿ ಇರ್ತೈತಲ್ಲ, ಹಂಗಾಗಿ ಎಲ್ಲ ಬರೋರಾಗೆಲ್ಲ ಮುಗಿಸ ಬರೋದು ನೋಡು ರೀ. ಮನ್ಯಾಗ ಹೈನಿತ್ತಂದ್ರೆ ಎಲ್ಲರೂ ಬಿಟ್ಟು ಬರುವಂಗಿಲ್ಲ. ಏನೋ ಈಗ ಮಕ್ಳು ಹೋಗಂದಾರ ಅಂತಂದು ಮತ್ತಲ್ಲೇ ಅಜ್ಜಕ್ ಮಜ್ಜಕ್ ಹಚ್ಕೊಂಡಿರ್ತೇವೆ ಮಂದಿ ಇದು ಮಾಡ್ತಾರ. ಹಂಗ ಮತ್ತೆ ಎರಡು ದಿನ ಹೇಳ್ಕೊಂಡು ಬಂದೇವಿ ನೋಡ್ರಿ ನಾವು. ರೀ ಹಂಗ ಆಕತ್ ಬಿಡ್ರಿ ಅಕ್ಕಾರ, ಎಲ್ಲರ ಸಾಕೋಬೇಕು ಕುಡಿ ಆಕತ್ರಿ. ಈ ಮಳಿ ಒಂದು ಈ ಹೊಲದಾಗ ಒಂದು ಸುಗ್ ಚಲೋ ಆಗೈತಿ, ಎತ್ತಾಗ ಪುರ್ಸತಿಲ್ಲ ನೋಡ್ರಿ. ಹೌದ್ರಿ ಅವರ ಹಂಗ ಆಕತ್ರಿ. ಲಕ್ಷ್ಮಿ ಚಾ ಕುಡುದು ರಮ್ಯಾ ಅಕ್ಕನ ರತ್ನ ಅಲ್ಲೇ ಕರ್ಕೊಂಡು ಹೋಗುವ, ಹೊರಗ ಕುಂದೂರ್ ಹೋಗ್ರಿ. ಹ್ಞೂ ಯವ್ವ. ಅಪ್ಪ ಬರ್ತಾನಂದಿ ಬಂದಿಲ್ಲಲ್ಲ ಕಮಲ? ಇವತ್ತ ನ- ಇವತ್ತ ಬರ್ತಾನಂತ ಅಂದ್ಕೊಂಡಿದ್ದೀರಿ ನಾವು, ಏನಿ ನಾ ಮುಂಜಾನೆ ಬರ್ತಾನಂತ್ರಿ. ಹೌದನ? ಹ್ಞೂ ಮತ್ತು ಅವು ಕಾಲ್ ದೊಡ್ಡ ಕಾಲೇಜ ಮತ್ತು ಓದೋದು ಅದು ಇದು ಇರ್ತೈತಿ, ಬರೋಲ್ಲಕ್ಕ. ಹಂಗಾರೆ ಮುಂಜಾನೆ ಬರ್ತೀರಿ ಬೆಟ್ಟಕ್ಕ ನಾಳೆ. ಏನ್ರ ಮಾಡೋದೈತೇನೋ ಕಮಲ? ಅವರ ಏನಿಲ್ರಿ, ಗಂಡು ಮಕ್ಳದ್ದು ಊಟ ಮಾಡಿ ಹೊಲಕ್ಕೆ ಹೋದ್ರ ರೀ. ಮತ್ತು ನೀವು ಶ್ರಾವಣ ಒಪ್ಪತ್ತಲ್ರಿ, ವೈನ್ಯರು ಒಪ್ಪತ್ತದಾರ, ನಾವು ಹೆಣ್ಮಕ್ಳು ಒಪ್ಪತ್ತಿದ್ದೀವಿ ರೀ. ಹಂಗಾಗಿ ಇಷ್ಟ್ರಿಗೆ ಶಾಂಗಿ ಉಪ್ಪಿಟ್ಟು ಮಾಡಿದ್ರತಂತ ಹೇಳಿ ನೀಲನ್ ಕೇಳಿದ್ನ್ಯಾರ ಏನು ಮಾಡೋದಂತೆ, ಉಪ್ಪಿಟ್ಟು ಮಾಡೋಂತ ಅಕ್ಕ ಅಂದ್ರೆ ಅದಕ್ಕೆ ಮತ್ತೆ ಶಾಂಗಿ ಉಪ್ಪಿಟ್ಟು ಮಾಡೇನಾಡ್ರಿ. ಏನಿಲ್ರಿ ಕೆಲಸ ರೀ ಅವರ. ತೋರ್ಸಾಕತ್ತೀರೇನ್ರಿ ನಿಮ್ಮ ಮಗಳನ್ನ ಅಕ್ಕಾರ? ಇನ್ನೂ ಇಲ್ರಿ ಅಕ್ಕಾರ, ಅಲ್ಲಿ ಅದಾವ ಇಲ್ಲ ಅದಾವ ಅಂತ ಹೇಳ್ತಾರ ರೀ ವರನ. ಈಕೆರ ನೌಕರಿ ಮಾಡ್ತೀನಿ ಅಂತ ಈಕೆ ಅಂತಾಳ್ರಿ. ಈಗ ಒಂದ್ ಎರಡು ಮಂತನ್ ಬಂದಿದ್ದು ರೀ. ಕಲಿತರ ಹಂಗ ಒಟ್ಟು ಮನ್ಯಾಗ ಮಾಡ್ಕೊಂಡು ಹೋಗುದ್ರಿ, ನೌಕರಿ ಕಳ್ಸೋದಿಲ್ಲ ಅಂತಂದ್ರೆ. ಮತ್ತು ಅವ್ರ ಅಪ್ಪ ಇಷ್ಟು ಕಲಿಸಿ ಮತ್ತು ಆಕಿ ಕಲ್ತೆ ನೀವು ಅಲ್ಲಪ್ಪ ನಾನು ನೌಕರಿ ಮಾಡ್ತೀನಂತ ನೋಡೋನ್ ತಡಿ ಅಂತಂದು ಇದು ಮಾಡೇವ್ರಿ ನಾವು. ಹೌದನ್ರಿ? ಹಾಂ ರೀ, ಬೇಷ್ ಆತಾಳ್ರಿ, ಬರ್ತಾವ್ರಿ. ಏನು ಕಲ್ತಾಳ, ಇನ್ನು ನೌಕರಿ ಅದು ಮಾಡಾತಾನ್ರಿ. ಇನ್ನೊಂದು ಆರು ತಿಂಗಳು ಐತ್ರಿ ಆಕಿದು ಬರೋದೈತ್ರಿ ನೌಕರಿ. ನಿಮ್ಮ ಮಗಳೇನು ಕಲಿಯಾತಾಳ್ರಿ? ಆಕಿನೂ ಟೀಚರ್ ಕಿದ ಮಾಡಾತಾಳ್ರಿ. ಆಕಿದು ಇನ್ನೊಂದು ವರ್ಷ ಐತ್ರಿ, ಆತಂದ್ರ ಆಕಿದು ಮುಗೀತ್ ನೋಡ್ರಿ ಕಲೀದು. ಹೌದನ್ರಿ, ಬೇಷ್ ಆತಾಳ್ರಿ ಹಂಗಾರೆ. ಏನ್ ಮಾಡತ್ತಾರ ನೀಲ್ಲ ಇಷ್ಟ್ರು ಅವ್ರು <laughs> ಮೂರು ಮಂದಿ ಕುಂತಾರ ಅವ್ರು ಕಾಲೇಜಿಂದ ಏನೇನೋ ಮಾತಾಡ್ಕೊಂತ ಕೆಲಸದ ಅದು ಇದು ಕುಂತಾರ ಮಾತಾಡ್ಕೊತ. ಅಲ್ಲೇ ನಾಷ್ಟ ಕೊಡ್ತಾನ ಅವ್ರಿ ಪಾಪ, ಇಲ್ಲಿ ಹಿಡಿದ್ರಾಕ ತುಷ್ಟ್ರಿ ಕುಂದ್ರಾಕ ಆತನಕ ಉಪ್ಪಿಟ್ಟು ಆತು. ಇನ್ನೊಂದು ಚೂರು ಉಮ್ಗೊಳ್ ತಡಿ, ಆಮೇಲೆ ಹಾಕೊಡೋಣ ತಡಿ. ಆ ಒಂಚೂರು ಉಮ್ಗೊಳ್ಳ ತೀರಾ ಸುಡುದು ಬೇಷಾಗುತ್ತಿಲ್ಲ ಉಣ್ಣಾಕ. ಬಾ ಕುಂದ್ರ ಬಾಯ್ತಾಗ. ದೌಡ ಬಿಟ್ಟಿದ್ರೇನ್ರಿ ಅವರ ನೀವು ಅಲ್ಲೇ? ಏ ಹತ್ತುವರೆ ಮ್ಯಾಗ ಆಗಿತ್ತು ಕಮಲ. ನೀವು ದೌಡ್ ಬಿಟ್ಟಿದ್ರೇನ್ರಿ ಅಕ್ಕಾರ? ನಾವು ಹತ್ತುವರೆ ಹನ್ನೊಂದು ಆಗಿತ್ರಿ ಬಂದು. ಮತ್ತೆ ಜಗ್ ಬಸ್ ಗದ್ಲರಿ, ಮತ್ತೆ ಎರಡು ಬಸ್ ಬಿಟ್ವಿ ರೀ. ನಿಂದ್ರಾಕ ಜಾಗ ಇದ್ದಿದ್ದಿಲ್ಲ, ಹಂಗ ಗದ್ಲಿತ್ತು. ಅದಕ್ಕೆ ಸ್ವಲ್ಪ ಲೇಟ್ ಆತ್ ನೋಡ್ರಿ ಬರೋದು ನಾವು. ಅವ್ರಿಗೆ ಹಾಕೊಟ್ಟು ಬರೋನ್ ತಡಿ ಅಷ್ಟ್ರಿಗೂ ಲಕ್ಷ್ಮಿಗೆ ರಮ್ಯಾಗ ರತ್ನಾಗ ನಾವು ಇಲ್ಲೇ ತಿನ್ನೋಣಂತ ಉಪ್ಪಿಟ್ಟು. ಏಸ್ ಬರ ಅಡ್ಡಾಡ್ತಿಲ್ಲ, ಕರೆದ್ ಬಿಡ್ಬೇಕಿಲ್ಲ. ಇಲ್ಲಿ ತಡಿಯಕ್ಕೆ ಹಿಡಕ್ರಾಗತ್ತೆ ಪಾಪ, ಒಕ್ಕೋ ಕುಂತಾವು ಮಾತಾಡ್ಕೊಂತ ಕುಂತಾರ, ಕುಂದ್ರು ಅಲ್ರಕ್ಕ ಅಲ್ಲೇ ಹಾಕೊಟ್ಟು ಬರ್ತೇನೆ. ಲಕ್ಷ್ಮಿನ ಕರಿಬಾ ವೈತಾ ಬಂದು ಇದನ್ನ ನೀಲ. ಇಲ್ಲಿ ತಡಿಯಕ್ಕ ಆತ ಕೊಟ್ಟ ಬರ್ತೇನೆ. ಬರ ತೋರಿ ವೈನಿ ತೋರಿ, ನೀವು ತೋರ್ವೆ ಕಮಲ? ಹ್ಞೂ ಅವ್ರ ನೀಲ ಬರ್ಲಿ ತಗೋತೇವ್ರಿ, ತೋರಿ ನೀವು ಆರ್ತದ ಉಪ್ಪಿಟ್ಟದ. ಇಲ್ಲ ಬಾರ ಇನ್ನಕ್ಕ ಫ್ರೆಶ್ ಆಗೈತೆ ಅವ್ರಿ ಅವರ ಉಪ್ಪಿಟ್ಟು. ವೈನಿ ಹೆಂಗೈತಿ? ಏ ಚಲೋ ಆಗೈತಿ ಉಪ್ಪಿಟ್ಟು, ಮಸ್ತ್ ಆಗೈತಿ. ಏ ಚಲೋ ಆಗೈತವ, ಭಾಳ ಚಲೋ ಆಗೈತಿ. ಸುಗ್ಗಿ ನಡ್ದ ತನ್ರಿ ಅಕ್ಕಾರ ನಿಮ್ದಲ್ಲೇ ಹೊಲದ್ದು? ಹ್ಞೂ ರೀ ಅಕ್ಕಾರ, ಹೆಸರಿನ ಬುಡ್ಡಿ ಅದು ಬಿಡ್ಸಾತೇವಿ ನಾ. ಮತ್ತೆ ತೀರ ಇನ್ನ ಲೇಟಾಗಿ ಬರೋದೇನಂತಂದು ಇವ್ರ ಏನಂದ್ರೆ, ಇಲ್ಲ ನಾನು ನಾನು ಮಾಡಿಸ್ತೀನಿ ನಿಂತು ಹೊಲದಾಗಿಂದ, ಒಂದು ಎರಡು ದಿನ ಹೋಗೇ ಬಂದ್ಬಿಡ ಕಮಲಣ್ಣಂತೆಕ ಅಂತ ಹತ್ರ ರೀ. ಅದಕ್ಕೆ ಬಂದೀವಿ ನೋಡ್ರಿ. ಇನ್ನೊಂಚೂರು ಹಾಕೋರಿ ಅವರ ವೈನಿ, ಇನ್ನೊಂಚೂರು ಉಪ್ಪಿಟ್ಟು ಹಾಕೋ. ಎರಡು ಬಾ ಸಾಕು, ತೀರ ಏರಿಸಿ ಊಟ ಮತ್ತೆ ಈಗ ತಿಂದಿ ಅಂದ್ರೆ ಮತ್ತೆ ರಾತ್ರಿ ಊಟ ಹೋಗೋದಿಲ್ಲ, ಸಾಕುವ.
ನಿನಗೂ ಇನ್ನೂ ತಕ್ಕೋಬೇಕು ಉಪ್ಪಿಟ್ಟಿಗೆ ಜೀವದಿ. ಬ್ಯಾಡವಾ ಸಾಕು ನೀಲ, ಈಗ ಬಂದು ಮತ್ತೆ ಚಾ ಕುಡೋದೆಲ್ಲ ಹೊಟ್ಟೆ ನಿಪ್ಪಸಾತು, ಬ್ಯಾಡವಾ ಸಾಕು. ಅಕ್ಕ ಚಾ ಇಡ್ಲಾಕ ಎಲ್ಲರೂ? ಇಲ್ಲ, ನಾ ಏನು ಅಲ್ವಾ ಹೊಳಮಳ ಚಾ ಕುಡಿದಿಲ್ಲ, ಅವಾರಿಗೆ ಅದು ಬೇಕಂದ್ರೆ ಇಡುವ ನಾವಲ್ಲೇ. ಹಂಗೂ ಬೇಡವಾ ಇವ, ಈಗ ಬರುತ್ತೆ ಕುಡ್ದೇವಿ, ಮ ಸಂಜೆ ಮುಂದೆ ಕುಡಿನಂತ ನೀಲ, ಬ್ಯಾಡ ತಗೋ. ಇಲ್ರಿ ಅವ್ರ ಒಂಚೂರು ಕುಡಿಬೇಕಿಲ್ರಿ, ನಾಷ್ಟ ಆಗಿತ್ತು. ಆ ಬಿಡುವ ಕಮಲ, ಈಗ ಕುಡ್ದೇವಿ ಹೊಳಮಳ ಏನು ಭಾಳ ತೆಗಿಲ್ಲ ಏನಿಲ್ಲ, ಈಗ ಕುಡ್ದ ನಾಷ್ಟ ಮಾಡೇವಿ, ಬ್ಯಾಡವಾ. ಅಭಿಷೇಕ್ ಅವರೇ ಹಾಯ್ ರೀ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ. ನಿರ್ಮಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನಮಗೂ ಹಾಯ್ ಹೇಳ್ರಿ ಅಂತ ಹೇಳಿ. ಹಾಯ್ ನಿರ್ಮಲಾ ಅವರೇ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ. ಪವಿತ್ರ ಪರಿಣಿಕಾ ಗಂಗಾದವ್ರಿ ಹಾಯ್ ರೀ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ. ಸನಾ ಅವರೇ ಹಾಯ್ ರೀ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ. ಸವಿತಾ ಅವ್ರ ತಂಗಿ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಸನ್ನಿಧಿ ಸಮರ್ಥ ಹಾಯ್, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತೀರಿ ಅಂತ ತವ್ರ ಮನೆಯವರು ಬಂದಿದ್ರು, ನಿಮ್ಗೆ ಎಲ್ಲರಿಗೂ ಕತೆ ಇಷ್ಟ ಆಗೈತೆ ಅಂತ ಭಾವಿಸ್ತೀವಿ. ಇವತ್ತಿನ ಕತೆ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಕತೆಗಳನ್ನು ಮತ್ತೆ ಬರ್ತೀವಿ. ನಮಸ್ಕಾರ ರೀ.